ಆಕಳ ಹಾಲ ಎಮ್ಮೆ ಹಾಲ ಪುಣ್ಯಾತ್ಮರೇ ತಿರುಗಾಡಿ ಮಾರೋ ಕಾಲ ಬಂದೈತಿ. ಅಲ್ಕೋಹಾಲ ನೀವು ಓದು ಗುಡದಾಗಿಡು, ಅಲ್ಲಿ ಹೋಗಿ ಕುಡಿ ಕಾಲು ಬಂದ. ಜಾತ್ರೆ ಮಾಡೋದು ಅದ್ರ ಸಲುವಾಗಿನ. ಎದ್ರ ಸಲುವಾಗಿ ಜಾತ್ರೆ ಮಾಡೋದು ಕೇಳಿದ್ರೆ ಪಟ್ಟಿ ಎದಕ್ಕೆ ಎತ್ತದ, ಜಾತ್ರೆ ಎದಕ್ಕೆ ಮಾಡೋದು ಅಂತ ಕೇಳಿದ್ರೆ ಶೆರೆ ಕುಡಿಲಕ್ಕನ ಜಾತ್ರೆ ಮಾಡೋದು. ಇದನ್ನ ಬಿಟ್ಟು ಮತ್ತೇನ್ ಮಾಡಂಗಿಲ್ಲ, ಹೌದಿಲ್ರಿ? ವಯಸ್ಸಾಗ್ಯಾವ ಪುಣ್ಯಾತ್ಮರ, ಅರವತ್ತು ಎಪ್ಪತ್ತು ವಯಸ್ಸಾಗ್ಯಾವ. ಆ ಅಜ್ಜಾಗೊಂಡು ರೋಡ್ ಮೇಲೆ ನೋಡ್ಬೇಕು, ಜೋತಾಡೆ ಜೋತಾಡ್ತಿರ್ತಾರ, ಹಾದಿ ಗೊತ್ತಿರ್ಲಾರ್ದಂತಕ್ಕಂಥದ್ದು. ನಾವು ಮನುಷ್ಯರನ್ನ. ಅದಕ್ಕೆ ಜಾತ್ರೆಗಳನ್ನು ಮಾಡೋದು ಎದಕ್ಕಾತಕ್ಕೆಂದ್ರೆ ನಿನ್ನಿನ ದಿವಸ ಹೇಳಿ ನಮಗ್ ಪರಮ ಆನಂದವನ್ನು ಪಡೆಯುವ ಸಲುವಾಗಿ ನಮ್ಮಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕೆಟ್ಟ ಜಾ ಅಂದ್ರ ಮರಾಠ ಹೋಗು ಅಂತ ಕರೀತಾರ. ಮೂರು ಗುಣಗಳನ್ನು ಹೊರಗೆ ಹಾಕಲಿಕ್ಕೆ, ಒಂದಿಷ್ಟು ಸಾತ್ವಿಕವಾಗಿರ್ತಕ್ಕಂಥ ಗುಣಗಳನ್ನು ಒಳಗೆ ತೆಗೆದುಕೊಳ್ಳಿಕ್ಕೆ. ಪ್ರಪಂಚದಾಗ ನಿತ್ಯನೂ ನಮಗೆ ಆರಾಧನೆ ಮಾಡ್ಲಿಕ್ಕಾಗೋದಿಲ್ಲ. ಕೊನೆಯ ಪಕ್ಷ ಬೀರೇಶ್ವರನ ಆರಾಧನೆ ಮಾಡ್ಲಿಕ್ಕೆ ಮೂರು ದಿವಸದ ಸಮಯ ಕೊಟ್ಟಾನ. ಆ ಸಮಯದಾಗ ಅವನ ಆರಾಧನೆ ಮಾಡಿ ಧನ್ಯರಾಗೋಣ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ನಮ್ಮ ಪೂರ್ವಜರು ಜಾತ್ರೆ ಅನ್ಕಂತಕ್ಕಂಥ ಮಾಡ್ಕೊಂಡು ಬಂದಾರ. ಆದ್ರೆ ನಮ್ಮ ಮಂದಿದ ಹಂಗಿಲ್ಲ ಜಾತ್ರೆ. ಜಾತ್ರೆ ಅಂದ್ರೆ ಖರೆ ಖರೆ ಪುಣ್ಯಾತ್ಮರೇ, ಆ ರೋಡಿಗೊಮ್ಮೆ ಈ ರೋಡಿಗೊಮ್ಮೆ ಜೋಲಿ ಹೊಡ್ಕೊಂತ ಅವ್ರಿಗೆ ಇವ್ರಿಗೆ ಹೊಡ್ಕೊಂತ ಅಂದ್ರ ಇದಕ್ಕೆ ಜಾತ್ರೆ ಅಂತ ಕರೀತಾರ ತಿಳ್ಕೊಂಡು ನಾವುಗಳಿದ್ದೀವಿ. ಆ ಇಪ್ಪತ್ತೊಂದನೇ ಶತಮಾನ ಬಂದ್ರು ಏನ ನಾವು ಗುಂಡ್ಕಲ್ನಾಗ ಹಿಂಗ ಆ ದಂಡಿಗೊಮ್ಮೆ ಈ ದಂಡಿಗೆ ಉಳ್ಳಾಡ್ತೀವಿ ಅಂದ್ರ ನಾವ್ ಎಲ್ಲಿದೀವಿ ಅಂತಕ್ಕಂಥ ಆಲೋಚನೆ ಮಾಡ್ಬೇಕು.